ನಮಸ್ಕಾರ, ನಾನಿದಿನ ಅಕ್ಕಿ ರೊಟ್ಟಿಗೆ ಬದನೆಕಾಯಿ ಮಸಾಲೆ ಪಲ್ಯ ಅಂತ ಮಾಡ್ಕೊಂಡು ಬಂದಿದ್ದೀನಿ. ಇದು ಎಲ್ಲ ಥರದ ರೊಟ್ಟಿಗಳಿಗೂ ಸಹಿತ ನಂಚ್ಕೊಳ್ಳೋಕೆ ತುಂಬ ಟೇಸ್ಟು. ಹಾಗೆ ಅನ್ನಕ್ಕೆ ಕಲ್ಸ್ಕೊಂಡು ಸಹಿತ ಊಟ ಮಾಡ್ಬೋದು. ಬನ್ನಿ ಈ ಪಲ್ಯ ಮಾಡುವ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಎಣ್ಣೆಗಾಯಿಗೆ ಉಪಯೋಗಿಸುವ ಬದನೆಕಾಯಿನ ತೊಗೊಂಡಿದ್ದೀನಿ. ಕತ್ತಿ ಇಟ್ಕೊಂಡಿದ್ದೀನಿ. ಬದನೆಕಾಯಿಯ ಚೊಟ್ಟಿನ ಭಾಗವನ್ನು ತೆಗೆಯೋಣ. ಈ ಚೊಟ್ಟನ್ನು ತಗೊಂಡು ರುಚಿ ರುಚಿಯಾದ ತಂಬಳಿ ಮಾಡ್ಬೋದು. ಇದರ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲ್ಲಿ ಹಾಕಿದ್ದೀನಿ. ಈಗ ಬದನೆಕಾಯಿ ಚೊಟ್ಟು ತೆಗೆದ ಮೇಲೆ ಉದ್ದುವಾಗಿ ಸ್ವಲ್ಪ ತೆಳುವಾಗಿ ಹೀಗೆ ಸಿಗಿತಾ ಬರಬೇಕು. ಈಗ ಬದನೆಕಾಯಿ ಹೋಳುಗಳನ್ನು ಹೆಚ್ಚಾಯಿತು. ಬದನೆಕಾಯಿಲಿ ಸ್ವಲ್ಪ ಚೊಗುರು ಅಥವಾ ಒಗರು ಅಂಶ ಇರುತ್ತೆ. ಈಗ ಇದಕ್ಕೆ 1 ಸ್ಪೂನು ಹುಳಿ ಮೊಸರು ಅಥವಾ ಹುಳಿ ಮಜ್ಜಿಗೆ ಹಾಕಿ 4ರಿಂದ 5 ಲೋಟದಷ್ಟು ನೀರು ಹಾಕೋಣ. ಹಾಗೆ ಒಂದ್ಸರಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ಹೀಗೆ ನೆನೆಯೋಕ್ಕೆ ಬಿಡೋಣ. ಈಗ ಬದನೆಕಾಯಿ ನೀರಲ್ಲಿ ನೆನೆದು ಅದ್ರ ಚೊಗರಂಶ ಬಿಟ್ಟಿದೆ. ಹಾಗೆ ಆ ನೀರನ್ನು ತೆಗೆಯೋಣ. ಪುನಃ ನೀರು ಹಾಕೋಣ. ಹಾಗೆ ಒಂದ್ಸರಿ ಕೈಯಲ್ಲಿ ತಿಕ್ಕಿ ತಿಕ್ಕಿ ತೊಳೆಯೋಣ. ಈಗ ಬದನೆಕಾಯಿ ನೀರನ್ನು ಚೆಲ್ಲಿ ನಾನೊಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಬಣ್ಣದಲ್ಲಿ ಎಷ್ಟು ಬಿಳಿ ಬಂದಿದೆ ಅಂತ. ಇದ್ರ ಜೊತೆಗೆ ಒಂದು ಈರುಳ್ಳಿನ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿಟ್ಕೊಳ್ಳೋಣ. ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. 3 ಸ್ಪೂನಷ್ಟು ಶೇಂಗಾ ಹಾಕೋಣ. ಹಾಗೆ ಸಣ್ಣ ಉರಿಲಿ ಸ್ವಲ್ಪ ಕಟ್ಟಗೆ ಬಿಸಿ ಮಾಡ್ತಾ ಹೋಗೋಣ. ಈಗ ಶೇಂಗಾ ಹುರಿದಾಯಿತು. ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೋಣ. ಖಾರಕ್ಕೆ ಮೆಣಸಿನ್ಕಾಯಿನ ಹಾಕೋಣ. ಕಟ್ ಮಾಡಿ ಹಾಕಿದರೆ ಬೇಗ ಫ್ರೈ ಆಗುತ್ತೆ. ಪರಿಮಳಕ್ಕೆ ಕರಿಬೇವಿನ ಹೆಸಳನ್ನು ಹಾಕೋಣ. ಹಾಗೆ 2 ಸ್ಪೂನಷ್ಟು ಕೊತ್ತಂಬರಿ ಬೀಜವನ್ನು ಹಾಕೋಣ. ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಬೀಜ ಹುರಿಯೋಕ್ಕೆ ಒಂದೇ ಟೈಮ್ ಬೇಕು. ಯಾಕಂದರೆ ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹುರಿಬೇಕು. ಕೊತ್ತಂಬರಿ ಮುಟ್ಟಿದರೆ ಪಟ್ಟಂತ ಒಡೆಯಂಗಿರಬೇಕು. ಹಾಗಿದ್ದರೆ ಮಾತ್ರ ಅಡುಗೆ ಚೆನ್ನಾಗಾಗುತ್ತೆ. ಈಗ 5ರಿಂದ 6 ಬೆಳ್ಳುಳ್ಳಿ ಹೆಸಳನ್ನು ಹಾಕೋಣ. ಅದ್ರ ಜೊತೆಗೆ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋಣ. ಪುನಃ ಹುರಿತಾ ಹೋಗೋಣ. ಮಸಾಲೆ ಹುರಿದಾಯಿತು, ಗ್ಯಾಸ್ ಆಫ್ ಮಾಡೋಣ. ಇದ್ರ ಜೊತೆಗೆ ಮೊದಲೇ ಹುರಿದಿಟ್ಟಿರೋ ಶೇಂಗಾ ಹಾಕೋಣ. ಹಾಗೆ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಹುರಿದ ಮಸಾಲೆನ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಹಾಗೆ ನಯಸ್ಸಾಗಿ ಪುಡಿ ಮಾಡೋಣ. ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. 4 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕೋಣ. ನಾನು ಹೆಚ್ಚಾಗಿ ಅಡುಗೆ ಕೊಬ್ಬರಿ ಎಣ್ಣೆನೇ ಹಾಕೋದು, ಅದು ತುಂಬ ಟೇಸ್ಟ್ ಕೊಡುತ್ತೆ. ಅರ್ಧ ಸ್ಪೂನು ಜೀರಿಗೆ ಹಾಕೋಣ. ಕಾಲು ಸ್ಪೂನಷ್ಟು ಅರಿಶಿನ ಹಾಕೋಣ. ಸ್ವಲ್ಪ ಫ್ರೈ ಆಗೋಕೆ ಬಿಡೋಣ. ಈಗ ಹೆಚ್ಚಿರುವ ಈರುಳ್ಳಿ ಮತ್ತು ಕರಿಬೇವಿನ ಹೆಸಳನ್ನು ಹಾಕೋಣ. ಹಾಗೆ ಒಂದು 2 ನಿಮಿಷ ಫ್ರೈ ಮಾಡೋಣ. ಈಗ ಬದನೆಕಾಯಿ ಹೋಳುಗಳನ್ನು ಹಾಕ್ತಾ ಬರೋಣ. ಒಗ್ಗರಣೆ ಜೊತೆ ಚೆನ್ನಾಗಿ ಬದನೆಕಾಯಿ ಹೋಳುಗಳನ್ನು ಮಿಕ್ಸ್ ಮಾಡ್ತಾ ಬರೋಣ. ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕೋಣ. ಹಾಗೆ ರುಚಿಗೆ ಉಪ್ಪು ಹಾಕೋಣ.
ಹುಳಿಗೆ ಅರ್ಧ ಸ್ಪೂನಷ್ಟು ವಾಟೆ ಹುಳಿ ಪುಡಿ ಹಾಕೋಣ. ಇದು ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗುತ್ತೆ. ವಾಟೆ ಹುಳಿ ಪುಡಿ ಇಲ್ಲ ಅಂದರೆ ಹುಣಸೆಹಣ್ಣಿನ ರಸವನ್ನು ಒಂದು 2 ಸ್ಪೂನ್ ಹಾಕಿದರೆ ಸರಿ. ಈಗ ಒಂದ್ಸರಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರು ಹಾಕೋದು ಬೇಡ, ಎಣ್ಣೆ ಹಾಕಿರೋದ್ರಿಂದ ಹಾಗೆ ಬದನೆಕಾಯಿ ಬೇಯುತ್ತೆ. ಈಗ ಒಂದು ಪ್ಲೇಟ್ ಮುಚ್ಚೋಣ. ಮುಚ್ಚಿದ ಪ್ಲೇಟು ತೆಗೆಯೋಣ. ಬದನೆಕಾಯಿ ಹೋಳುಗಳು ಬೆಂದಿದೆ. ಈಗ ಮಸಾಲೆ ಪುಡಿ ಹಾಕೋಣ. ಹಾಗೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಒಲೆ ಮೇಲೆ ಇಡೋಣ. ಈಗ ಗ್ಯಾಸ್ ಆಫ್ ಮಾಡೋಣ. ಪರಿಮಳಕ್ಕೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ. ಪುನಃ ಮಿಕ್ಸ್ ಮಾಡೋಣ. ರುಚಿ ರುಚಿಯಾದ ಬದನೆಕಾಯಿ ಮಸಾಲೆ ಪಲ್ಯ ರೆಡಿಯಾಯಿತು. ಕಡಿಮೆ ಸಮಯದಲ್ಲಿ ತುಂಬ ಸರಳವಾಗಿ ಮಾಡುವ ಪಲ್ಯ ಇದು. ಒಂದು ಸರಿ ತಿಂದರೆ ಮತ್ತೆ ಮತ್ತೆ ಬೇಕು ಅನಿಸುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿನ ಸವಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.